ನಮಸ್ಕಾರ ಮಿತ್ರರೇ, hobby gardening and collection ಈ ಚಾನಲ್ನಲ್ಲಿ ನಿಮಗೆ ಸ್ವಾಗತ ಬಯಸ್ತಿದ್ದೇನೆ. ನಾನು ಇವತ್ತು ಹೂಗಳಲ್ಲಿ ಪ್ರಮುಖವಾದ ಹೂ mallige ಇದರ ಬಗ್ಗೆ ವಿಡಿಯೋ ಮಾಡುತ್ತಿದ್ದು, ಅದರಲ್ಲಿಯೂ ವಿಶೇಷವಾಗಿ mallige ಅಂದರೆ shankarpura mallige ಅಥವಾ ಉಡುಪಿ mallige. ಇದು ನಮ್ಮ ರಾಜ್ಯದ ಹೆಮ್ಮೆಯ ಹೂವಾಗಿದ್ದು, ಇದು ದೇಶ ಮತ್ತು ಅಂತಾರಾಷ್ಟ್ರೀಯ ಅಂದರೆ ಇಂಟರ್ನ್ಯಾಷನಲ್ ಲೆವೆಲ್ನಲ್ಲಿ ಹೆಸರುವಾಸಿಯಾಗಿರುತ್ತದೆ. ಇದನ್ನು ಇತ್ತೀಚೆಗೆ ನಮ್ಮ ರಾಜ್ಯದ ಎಲ್ಲ ಭಾಗಗಳಲ್ಲಿಯೂ ಯಶಸ್ವಿಯಾಗಿ ಬೆಳೆಸಲಾಗುತ್ತಿದೆ. ಆದರೂ ಉಡುಪಿ ಜಿಲ್ಲೆಯ ಶಂಕರಪುರ ಗ್ರಾಮದಲ್ಲಿ ಇದನ್ನು ಪ್ರಮುಖ ಬೆಳೆಯಾಗಿ ಅದರ ಹೂವಿನ ಉತ್ಪನ್ನವನ್ನೇ ನೆಚ್ಚಿಕೊಂಡು ಈ ಹೂವನ್ನು ಬೃಹತ್ ಪ್ರಮಾಣದಲ್ಲಿ ಬೆಳೆಸಲಾಗುತ್ತಿದೆ. ಈ ಹೂ ತನ್ನದೇ ಆದ ಪರಿಮಳ, ಬಣ್ಣ ಹಾಗೂ ಆಕಾರಗಳಿಂದ ತನ್ನದೇ ಆದ ಪ್ರಸಿದ್ಧಿಯನ್ನು ಪಡೆದಿರುತ್ತದೆ. ಕರಾವಳಿ ಕರ್ನಾಟಕದಲ್ಲಿ ಯಾವುದೇ ಶುಭ ಕಾರ್ಯ ನಡೆಯಬೇಕಾದರೆ ಈ ಹೂವಿನ ಇರುವಿಕೆಯು ಅನಿವಾರ್ಯವಾಗಿರುತ್ತದೆ. ಈ ಬೆಳೆಯು ಮುಖ್ಯವಾಗಿ ಉಷ್ಣ ವಾತಾವರಣದಲ್ಲಿ ಉತ್ತಮವಾಗಿ ಬೆಳೆಯುತ್ತದೆ. ವಾತಾವರಣ ತಾಪಮಾನ 35 ಡಿಗ್ರಿ ಸೆಲ್ಸಿಯಸ್ ಮತ್ತು ಅದಕ್ಕಿಂತ ಜಾಸ್ತಿಯಾದಾಗ ಈ ಗಿಡಗಳಲ್ಲಿ ಧಾರಾಳವಾಗಿ ಹೂ ಬರುತ್ತದೆ. ವಾತಾವರಣ ತಾಪಮಾನ 30 ಡಿಗ್ರಿ ಅದಕ್ಕಿಂತ ಕಡಿಮೆಯಾದಾಗ ಹೂವಿನ ಇಳುವರಿಯು ಗಣನೀಯ ಪ್ರಮಾಣದಲ್ಲಿ ಕಡಿಮೆಯಾಗ್ತದೆ. ಈ ಹೂವಿನ ಪ್ರಮಾಣ ಕಡಿಮೆಯಾದಾಗ ಶುಭ ಕಾರ್ಯಗಳು ಹೆಚ್ಚಾದರೆ ಇದರ ಬೇಡಿಕೆಯು ಹೆಚ್ಚಾಗಿ ಬೆಲೆಯು ಗಗನಕ್ಕೇರುತ್ತದೆ. ಅಂದರೆ ಕೆಲವೊಮ್ಮೆ ಅಟ್ಟಿಗೆ 4,000ದಿಂದ 5,000 ರೂಪಾಯಿ ಬೆಲೆಯು ಬರ್ತದೆ. ಈ ಬೆಳೆಗೆ ಸಾವಯವ ಗೊಬ್ಬರ ಉಪಯೋಗ ಅನಿವಾರ್ಯವಾಗುತ್ತದೆ. ರೋಗ ರುಜಿನಗಳಿಗೂ ನೈಸರ್ಗಿಕ ಉಪಚಾರ ಮುಖ್ಯವಾಗುತ್ತದೆ. ನುರಿತ ಬೆಳೆಗಾರರು ನೈಸರ್ಗಿಕವಾಗಿ ಸಾವಯವ ಗೊಬ್ಬರ ಉಪಯೋಗಿಸಿ ಈ ಗಿಡಗಳಿಂದ ನಿರಂತರವಾಗಿ 15-20 ವರ್ಷಗಳಿಂದ ಹೂ ತೆಗೆಯುತ್ತಲೇ ಬರುತ್ತಾರೆ. ಇಲ್ಲಿ ನಿಯಂತ್ರಿತ ಪ್ರಮಾಣದಲ್ಲಿ ನೀರನ್ನು ಒದಗಿಸಬೇಕಾಗ್ತದೆ. ಹೆಚ್ಚಿನ ನೀರನ್ನು ಕೊಡುವಂತಿಲ್ಲ. ಇದು mallige ಕೃಷಿಯ ಬಗ್ಗೆ ಸಂಕ್ಷಿಪ್ತವಾದ ಮಾಹಿತಿಯಾಗಿದ್ದು, ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಕಮೆಂಟ್ ಮಾಡಿ, ಮಾಹಿತಿ ಒದಗಿಸಲು ಪ್ರಯತ್ನಿಸಲಾಗುವುದು. ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟವಾದರೆ ದಯಮಾಡಿ ಲೈಕ್ ಮಾಡಿ ಮತ್ತು ನಿಮ್ಮವರೊಂದಿಗೆ ಶೇರ್ ಮಾಡಿ ಮತ್ತು ನಮ್ಮ ಈ ಕೃಷಿ ಸಂಬಂಧಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಎಂದಿಗೂ ಮರೆಯಬೇಡಿ.